ಸುಲೇಪೇಟ್ ಗ್ರಾಮದ ಯಲಕಪ್ಪಳ್ಳಿ ರಸ್ತೆಯಲ್ಲಿರುವ ಸರ್ವೆ ನಂಬರ್ 227/2ರಲ್ಲಿ 6 ಗುಂಟೆ ಕರ್ನಾಟಕ ಸರ್ಕಾರದ ಹೆಸರಿನಲ್ಲಿರುವ ಜಮೀನನ್ನು ನಮೋ ಬುದ್ಧಾಯ ತರುಣ ಸಂಘಕ್ಕೆ ಮಂಜೂರು ಮಾಡುವಂತೆ ಚಿಂಚೋಳಿಯ ತಹಸೀಲ್ದಾರ್ ಅವರಿಗೆ ನಮೋ ಬುದ್ಧಾಯ ತರುಣ ಸಂಘದ ಪ್ರಮುಖರು ಮನವಿ ಪತ್ರ ಸಲ್ಲಿಸಿದರು. ಚಿಂಚೋಳಿಯ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಸುಲೇಪೇಟ್ ಗ್ರಾಮದಲ್ಲಿರುವ ಸರ್ವೆ ನಂಬರ್ 277/2ರಲ್ಲಿ ಕರ್ನಾಟಕ ಸರ್ಕಾರದ ಹೆಸರಿನಲ್ಲಿರುವ 6 ಗುಂಟೆ ಜಮೀನನ್ನು ಸುಲೇಪೇಟ್ ಗ್ರಾಮದ ನೋಂದಾಯಿತ ನಮೋ ಬುದ್ಧಾಯ ತರುಣ ಸಂಘಕ್ಕೆ ಮಹಾತ್ಮ ಗೌತಮ ಬುದ್ಧರ ಧ್ಯಾನ ಮಂದಿರ ನಿರ್ಮಾಣ ಮತ್ತು ಇತರೆ ಸಾಮಾಜಿಕ ಕಾರ್ಯಗಳನ್ನು ನಡೆಸುವ ಉದ್ದೇಶಕ್ಕಾಗಿ ಈಗಾಗಲೇ ಸುಮಾರು 10ರಿಂದ 12 ವರ್ಷಗಳಿಂದ ಈ ಜಾಗದಲ್ಲಿ ನಮ್ಮ ಸಮಾಜದ ಬುದ್ಧ ಪ್ರಾರ್ಥನೆ ಹಾಗೂ ಇತರೆ ಧಾರ್ಮಿಕ ಚಟುವಟಿಕೆಗಳನ್ನು ನಡೆಸುತ್ತಾ ಬಂದಿದ್ದೇವೆ. ಆದ್ರಿಂದ ಸುಲೇಪೇಟ್ ಗ್ರಾಮದ ಸರ್ವೆ ನಂಬರ್ 227/2ರಲ್ಲಿ 6 ಗುಂಟೆ ಜಮೀನನ್ನು ತಾವುಗಳು ನಮ್ಮ ಸಮಾಜದ ಸಂಘವಾದ ನಮೋ ಬುದ್ಧಾಯ ತರುಣ ಸಂಘಕ್ಕೆ ಮಂಜೂರು ಮಾಡಬೇಕೆಂದು ಮನವಿ ಮಾಡಿದರು.
ಸುಲೇಪೇಟೆ ಗ್ರಾಮದಲ್ಲಿ ಒಂದು ಬುದ್ಧ ವಿಹಾರಕ್ಕಾಗಿ ಸರ್ಕಾರದಿಂದ ಸ್ಥಳಾವಕಾಶಕ್ಕಾಗಿ ನಾವು ಏನೋ ಮನವಿ ಕೊಡ್ತಾ ಇದ್ದೀವಿ. ಆ ಮನವಿ ಈಗ ನಾನು ಓದುವ ಮುಖಾಂತರ ಮಾನ್ಯ ತಹಸೀಲ್ದಾರ್ ಸರ್ ಅವರು ಕೊಡ್ತಾ ಇದ್ದೀವಿ. ಉಪ ತಹಸೀಲ್ದಾರ್ ಸರ್ ಅವರಿಗೆ. ಮಾನ್ಯ ತಹಸೀಲ್ದಾರರು, ಚುಂಚೋಳಿ, ತಾಲೂಕಾ ಚುಂಚೋಳಿ, ಜಿಲ್ಲಾ ಕಲಬುರಗಿ. ವಿಷಯ: ಸುಲೇಪೇಟೆ ಗ್ರಾಮದ ಯಲಪಳ್ಳಿ ರಸ್ತೆಯಲ್ಲಿರುವ ಸರ್ವೆ ನಂಬರ್ 227/2 ಅಲ್ಲಿರುವ 6 ಗುಂಟೆ ಕರ್ನಾಟಕ ಸರ್ಕಾರದ ಹೆಸರಿನಲ್ಲಿರುವ ಜಮೀನನ್ನು ನಮೋ ಬುದ್ಧಾಯ ತರುಣ ಸಂಘಕ್ಕೆ ಮಂಜೂರು ಮಾಡುವ ಬಗ್ಗೆ ಕುರಿತು. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗೆ ಸಹಿ ಮಾಡಿರುವ ಸಿದ್ಧಾರ್ಥ ಯುವಕ ಮಂಡಳಿಯ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಹಾಗೂ ನಮೋ ಬುದ್ಧಾಯ ತರುಣ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು, ದಲಿತ ಸಮಾಜದ ಎಲ್ಲ ಪಂಚಾಯತ್ ಸದಸ್ಯರು, ಸುಲೇಪೇಟೆ ಗ್ರಾಮದ ದಲಿತ ಸಮಾಜದ ಎಲ್ಲ ಹಿರಿಯರು, ಯುವಕರು, ಪ್ರಮುಖರಾದ ನಾವು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೆಂದರೆ, ಸುಲೇಪೇಟೆ ಗ್ರಾಮದಲ್ಲಿರುವ ಸರ್ವೆ ನಂಬರ್ 227/2 ರಲ್ಲಿ ಕರ್ನಾಟಕ ಸರ್ಕಾರದ ಹೆಸರಿನಲ್ಲಿರುವ 6 ಗುಂಟೆ ಜಮೀನನ್ನು ಸುಲೇಪೇಟೆ ಗ್ರಾಮದ ನೋಂದಾಯಿತ ನಮೋ ಬುದ್ಧಾಯ ತರುಣ ಸಂಘಕ್ಕೆ ಮಹಾತ್ಮ ಗೌತಮ ಬುದ್ಧರ ಧ್ಯಾನ ಮಂದಿರ ನಿರ್ಮಾಣ ಮತ್ತು ಇತರ ಸಾಮಾಜಿಕ ಕಾರ್ಯಗಳನ್ನು ನಡೆಸುವ ಉದ್ದೇಶಕ್ಕಾಗಿ ಈಗಾಗಲೇ ಸುಮಾರು 10-12 ವರ್ಷಗಳಿಂದ ಈ ಜಾಗದಲ್ಲಿ ನಮ್ಮ ಸಮಾಜದ ಬುದ್ಧ ಪ್ರಾರ್ಥನೆ ಮತ್ತು ಇತರ ಧಾರ್ಮಿಕ ಚಟುವಟಿಕೆಗಳನ್ನು ನಾವು ನಡೆಸುತ್ತಾ ಬಂದಿರ್ತೇವೆ. ಆದ್ದರಿಂದ ಸುಲೇಪೇಟೆ ಗ್ರಾಮದ ಸರ್ವೆ ನಂಬರ್ 227/2ರಲ್ಲಿ 6 ಗುಂಟೆ ಜಮೀನನ್ನು ತಾವು ನಮ್ಮ ಸಮಾಜದ ಸಂಘವಾದ, ನೋಂದಾಯಿತ ಸಂಘವಾದ ನಮೋ ಬುದ್ಧಾಯ ತರುಣ ಸಂಘಕ್ಕೆ ಮಂಜೂರು ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.
ಈ ಸಂದರ್ಭದಲ್ಲಿ ನಮೋ ಬುದ್ಧಾಯ ತರುಣ ಸಂಘದ ಪದಾಧಿಕಾರಿಗಳು, ಪ್ರಮುಖರು ಉಪಸ್ಥಿತರಿದ್ದರು. ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು ಟ್ರಾಮಾ ಕೇರ್ ಸೆಂಟರ್ 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopedic, ENT, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, STBT bus stand, Dargah road, Santraswadi, Kalaburagi. Mobile number 9060442345.